ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಇಲ್ಲದೆ ನಗರಸಭೆ ಮೊರೆ ಹೋದ ಗುತ್ತಲು ಬಡಾವಣೆಯ ಮಾರುತಿ ನಗರದ ನಿವಾಸಿಗಳು ನಗರಸಭೆಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯದ ಗುತ್ತಲು ಗ್ರಾಮದ 31ನೇ ವಾರ್ಡ್ನಲ್ಲಿ 3 ಗ್ರಾಮಗಳಿಗೆ ಸೇರಲು ಒಂದೇ ರಸ್ತೆ ಇದ್ದು, ಆ ರಸ್ತೆ ಖಾಸಗಿಯವರಿಗೆ ಸೇರಿದ್ದರಿಂದ 20 ವರ್ಷಗಳಿಂದ ಖಾಸಗಿ ಮಾಲೀಕತ್ವದಲ್ಲಿ ಇರುವ ರಸ್ತೆಯನ್ನ ಸಾರ್ವಜನಿಕರು ಬಳಸ್ತಾ ಇದ್ವಿ. ಕೆಲವು ವರ್ಷಗಳ ಹಿಂದೆ ನಗರಸಭೆಯ ಅಧಿಕಾರಿಗಳು ನಿವಾಸಿಗಳ ಜೊತೆ ಚರ್ಚಿಸಿ ಖಾಸಗಿಯವರಿಗೆ ಹಣ ನೀಡಿ ಸಾರ್ವಜನಿಕ ರಸ್ತೆ ನಿರ್ಮಾಣ ಮಾಡಲು ತೀರ್ಮಾನಿಸಿದ್ದು, ಅದರಂತೆ ಮಾಲೀಕರಾದ ಎಸ್ಪಿ ಬೋರೇಗೌಡ, ಕೆಂಪೇಗೌಡ ಬಿನ್ ಬೋರೇಗೌಡ ಅವರಿಗೆ 7,50,000 ಮುಂಗಡ ಹಣ ನೀಡಿದ್ದಾರೆ. ಉಳಿಕೆ ಹಣ ನೀಡೋ ಮುನ್ನ ನಗರಸಭೆಯವರ ಬೇಜವಾಬ್ದಾರಿ ಇದ್ದು ರಸ್ತೆ ಇಲ್ಲದಂತಾಗಿದೆ.
ಧೋರಣೆ ತೋರುತ್ತಿರುವ ನಗರಸಭಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ರಸ್ತೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಕ್ತ ಕೊಟ್ಟೆವು, ರಸ್ತೆ ಬಿಡಲ್ಲ ನೀವು. ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು. ಕಾಂಗ್ರೆಸ್ ಅವರು ನಗರಸಭಾ ಅಧಿಕಾರಿಗಳಿಗೆ ಮಲತಾಯಿ ಧೋರಣೆ ತೋರುತ್ತಿರುವ ನಗರಸಭಾ ಅಧಿಕಾರಿಗಳಿಗೆ, ಮಲತಾಯಿ ಧೋರಣೆ ತೋರುತ್ತಿರುವ ನಗರಸಭಾ ಅಧಿಕಾರಿಗಳಿಗೆ.
ಸುಮಾರು ಹಲವು ವರ್ಷಗಳಿಂದ ಅದು ಕಾಲುದಾರಿಯಾಗಿ ಬಂಡಿದಾರಿಯಾಗಿ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ರು. ಯಾವುದನ್ನ? ಗೂಬೆಹಳ್ಳಕ್ಕೆ ಹೋಗುವ ರಸ್ತೆಯನ್ನು ಸುಮಾರು 30 ಅಡಿ ಅಗಲ, ಒಂದು 165 ಅಡಿ ಉದ್ದದ ರಸ್ತೆಯನ್ನು ಆಗಿ ಅವರು ತಿರುಗಾಡ್ತಾ ಇದ್ರು. ತದನಂತರ 2002ರಲ್ಲಿ ನಗರಸಭೆ ಅದನ್ನು ವಶಕ್ಕೆ ತಗೊಂಡು ಸುಮಾರು 10.5 ಲಕ್ಷ ರೂಗಳನ್ನು ಸಬ್ ರಿಜಿಸ್ಟರ್ ವ್ಯಾಲ್ಯೂನ ಫಿಕ್ಸ್ ಮಾಡಿ ಅವ್ರಿಗೆ 7.5 ಲಕ್ಷ ರೂಗಳನ್ನು ಅಂದೇ ಅವ್ರಿಗೆ ಪಾವತಿಸಿತ್ತು. ಇನ್ನು ಉಳಿಕೆ ಬರೀ 3 ಲಕ್ಷ ರೂಗಳನ್ನು ನಗರಸಭೆ ಪಾವತಿಸಬೇಕಾಗಿತ್ತು ಅಷ್ಟೇ, ಬೇರೆ ಎಷ್ಟು ಅಲ್ಲ, ಬರೀ 3 ಲಕ್ಷ ರೂಗಳನ್ನು ಪಾವತಿಸಬೇಕಿತ್ತು. ಅದ ಪಾವತಿಸುವಲ್ಲಿ ನಗರಸಭೆ ಅಧಿಕಾರಿಗಳು, ಅಲ್ಲಿಂದ ಇದ್ದಂಥ ಅಧಿಕಾರಿಗಳು ಎಲ್ಲ ನಿರ್ಲಕ್ಷ್ಯ ಧೋರಣೆ ತೊರೆದಿದ್ದಾರೆ. ಇಲ್ಲಿವರೆಗೆ ಸುಮಾರು ಇದ್ರ ಬಗ್ಗೆ ಹಲವಾರು ಬಾರಿ ಸಭೆಗಳು ನಡೆದಿವೆ, ಮೀಟಿಂಗ್ಗಳು ನಡೆದಿವೆ. ಆ ಸಭೆ ಮೀಟಿಂಗ್ಗಳಿಗೆ ಅಧಿಕಾರಿಗಳು ಇದು ನೋಡಿದ್ರೆ ಅಧಿಕಾರಿಗಳು ಯಾವುದೇ ತರಹದ ಜವಾಬ್ದಾರಿ ತಗೊಂಡಿಲ್ಲ ಅನ್ನುತ್ತಾ ಭಾವನೆ ಆಯ್ತಾ ಇದೆ. ನಾನು ಅಧ್ಯಕ್ಷ ಆದ ಅಧಿಕಾರದಲ್ಲೇ ನಾನು ಸದಾ ರಿಅಪೀಲ್ನ ಹಾಕ್ಸಿದ್ದೆ ಇದ್ರ ಬಗ್ಗೆ. ಇಲ್ಲ ಇಲ್ಲ, ಇದು ಹಲವಾರು ವರ್ಷಗಳಿಂದ ನಾವು ಅಲ್ಲಿ ತಿರುಗಾಡ್ತಾ ಇದ್ದೋ, ನಾವು ಅಲ್ಲಿಂದ ಹೋಗಿ ಬರ್ತಾ ಇದ್ದೋ, ಹಂಗಾಗಿ ರಸ್ತೆನ ಬಿಡುವ ಪರಿಜ್ಞಾನವಿಲ್ಲ, ದಯಮಾಡಿ ಇದ್ರ ಬಗ್ಗೆ ಲಾಯರ್ಗಳನ್ನ ಚೇಂಜ್ ಮಾಡಿ ನಮಗೆ ಒಂದು ನ್ಯಾಯ ದೊರಕಿಸ್ಕೊಡಿ ಅಂತೇಳಿ ಸುಮಾರು ಹಲವಾರು ಬಾರಿ ಅಧಿಕಾರಿಗಳಿಂದ ಮಾಹಿತಿ ತಗೊಂಡು ರಿಅಪೀಲ್ನ ಹಾಕ್ಸಿಕ್ಕೆ ಹೊರಟಿದ್ದು. ಈಗ ತದನಂತರ ಏನಾಗಿದೆ ನಮ್ಗೆ ಗೊತ್ತೇ ಇಲ್ಲ. ಇದು ಏನಾಗಿದೆ, ಕೋರ್ಟ್ ಆದೇಶ ಆಗಿದೆಯಂತೆ, 15 ಲಕ್ಷ ರೂಗಳನ್ನು ಇಂಬ ಏನು ನೀವು ಕೊಟ್ಟಿದ್ರಿ ಅದ್ರ ಬದಲು ಬಡ್ಡಿ ಸೇರಿಸಿ 15 ಲಕ್ಷ ರೂಗಳನ್ನು ಖಾಸಗಿಯವರು ನಮ್ಮ ನಗರಸಭೆಗೆ ಕಟ್ಟುಬಿಡಿ ಅಂತ ಹೇಳಿ ಆದೇಶ ಆಗಿದೆ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಈಗ ಅವ್ರು ಹೇಳ್ತಾ ಇದ್ದಾರೆ ಕಟ್ಬಿಟ್ಟಿದ್ದೀವಿ, ಇದನ್ನ ಕೋರ್ಟ್ ಆದೇಶ ಆಗಿದೆ, ನಮ್ಗೆ ಕಟ್ಬಿಟ್ಟಿದ್ದೀವಿ ಅಂತ ಹೇಳಿ ಈಗ ಆಲ್ರೆಡಿ DD ಮುಖಾಂತರ ಅವ್ರು ಕಟ್ಬಿಟ್ಟಿದ್ದಾರಂತೆ, ನಗರಸಭಾ ಅಧಿಕಾರಿಗೆ ಕಟ್ಟಿದ್ದಾರೆ. 14,35,611 ರೂಗಳನ್ನ ಕಟ್ಟಿದ್ದಾರೆ. ಈಗ ಅವರು ನೋಡಿ, ನಗರಸಭೆಯಲ್ಲಿ ನಾವೆಲ್ಲ ಸದಸ್ಯರಾಗಿದ್ದೀವಿ. ಇಲ್ಲಿವರೆಗೂ 1.25 ವರ್ಷಗಳಿಂದ ಯಾವುದೇ ತರಹದ ಸಭೆಗಳನ್ನ ಮಾಡದೆ ಅಧಿಕಾರಿಗಳು ದರ್ಪ ಧೋರಣೆಯಿಂದ ಇಲ್ಲಿ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಯಾವುದೇ ನಗರಸಭಾ ಸದಸ್ಯರುಗಳಿಗೆ ಒಂದು ಚೂರು ಕಿಂಚಿತ್ತು ಮರ್ಯಾದೆ ಇಲ್ಲ. ನಾವು ಜನಪ್ರತಿನಿಧಿಗಳಾಗಿದ್ದೀವಿ ವಿನಃ ನಗರಸಭೆ ಒಳಗಡೆ ನಾವು ಸಾರ್ವಜನಿಕರಿಗಿಂತ ಕಡೆಯಾಗಿದ್ದೀವಿ. ಇದನ್ನ ಹೇಳೋಕ್ಕೆ ನಮಗೆ ನಾಚಿಕೆ ಆಗುತ್ತೆ. ದಯಮಾಡಿ ಸರ್ಕಾರ ಎಚ್ಚೆತ್ಕೊಂಡು ಏನಾಗಿದೆ ಕೆಟಗರಿ ಮಾಡಿ ಇಲ್ಲೊಂದು ನಗರಸಭಾ ಅಧ್ಯಕ್ಷರನ್ನ ಮಾಡಿದ್ರೆ ಈ ಸಾರ್ವಜನಿಕರಿಗೆ ನಾವು ನ್ಯಾಯ ದೊರಕಿಸ್ಕೊಡುವಲ್ಲಿ ಸಕ್ಸಸ್ ಆಯ್ತೀವಿ ಅಂತೇಳಿ ಈ ಮೂಲಕ ಹೇಳ ಬಯಸ್ತೇವೆ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಈಗ ಹೇಳ್ತೀವಿ ಅಧಿಕಾರಿಗಳಿಗೆ.
ಮಾಲೀಕರು ಇಂದು ಆ ಸ್ಥಳಕ್ಕೆ ಮುಳ್ಳಿನ ಬೇಲಿ ಹಾಕಿ ಹೈಕೋರ್ಟ್ನಿಂದ ರಿಟ್ ಅರ್ಜಿ ತಂದಿರುವುದು. ನಗರಸಭೆ ಅಧಿಕಾರಿಗಳು ಅರ್ಜಿದಾರರ ವಿರುದ್ಧ ಮೇಲ್ಮನವಿ ಸಲ್ಲಿಸಿ ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಸಂಪರ್ಕವನ್ನು ಕಲ್ಪಿಸಬೇಕು, ಇಲ್ಲವಾದಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಅಧಿಕಾರಿಗಳಿಗೆ ಎಚ್ಚರಿಸಿದರು.
ದುಡ್ಡೆಲ್ಲ ಕಟ್ಟಿಸ್ಕೊಂಡ್ರಲ್ಲ ಸರ್ ಇವರು, ನಮ್ಮ ಗಮನಕ್ಕೆ ತಗೊಬಂದವ್ರ ಸರ್ ಹೇಳಿ. ಸುಮಾರು ಒಂದು 5 ತಿಂಗಳು ಆಯಿತು ಸರ್. ಯಾರು ನಾಲ್ಕನೇ ವ್ಯಕ್ತಿ ನಮ್ಗೆ ಹೇಳ್ತಾನೆ ಏನಂತ, ನಮ್ಮ ಫಿನಿಶಿಂಗ್ ಆಗ್ತಾ ಬಿಡ್ತಾ ಇದೀವಿ, ನಮ್ಮ ಜಾಗಕ್ಕೆ ತಡೆ ಮಾಡ್ಬಿಡ್ತಾ ಇದೀವಿ, ಯಾರು ಹೋರಾಡಂಗಿಲ್ಲ ಏನು ಅಂತ ಹೇಳ್ಬಿಡಿ. ಸುಮಾರು 40-50 ವರ್ಷದಿಂದ ನಾವು ಅಲ್ಲಿ ಹೋರಾಟ ಮಾಡ್ತಾ ಇದೀವಿ ಸರ್, ಇದು ಮಾಡ್ತಾ ಇದೀವಿ. ಗಾಡಿ ಇರಲಿ ಏನಿರಲಿ ಹೋರಾಟಕ್ಕೆ ಎಲ್ಲ ಇದೈತೆ ಸರ್. ನಾವು 2002ರಲ್ಲಿ ದುಡ್ಡು ಕಟ್ಟಿಸ್ಕೊಂಡ್ರಲ್ಲ 7.5 ಲಕ್ಷ ರೂಪಾಯಿ, ಇವರು ಏನು ಮಾಡಿದ್ರು ಸರ್ ಇವರು? ಇನ್ನು ಸುಮಾರು 2,80,000 ರೂಪಾಯಿ ಕಟ್ಟಿಸ್ಕೋಬೇಕಿತ್ತು ಸರ್ ಇವರು. ಕಟ್ಬಿಟ್ಟು ರಿಜಿಸ್ಟರ್ ಮಾಡಿಸ್ಕೋಬೇಕಿತ್ತು. ತಪ್ಪು ಇವ್ರು ಹಿಡ್ಕೊಂಡು ಜನಗಳಿಗೆ ಇದು ಮಾಡಿದ್ರೆ ಅನ್ಭವಿಸ್ತಾರೆ, ಏನು ಮಾಡ್ತಾರೆ ಸರ್? ಅಲ್ಲಿ ಹೋಗಿ ವಿಚಾರ, ಅಲ್ಲಿ ಹೋಗಿ ಅರ್ಧ ಕಿಲೋಮೀಟರ್ ಆಯ್ತದೆ ತಿರ್ಗಾಡ್ಕೊ ಬರೋಕ್ಕೆ, ನಮ್ಮ ಮಾರುತಿ ನಗರಕ್ಕೆ ಹೋಗೋಕ್ಕೆ.
ಪ್ರತಿಭಟನೆಯಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ HS ಮಂಜು, ಶ್ರೀಧರ್, ವಾಸಿಂ ಪಾಷಾ, ನಾಗೇಶ್, ಮಾಜಿ ನಗರಸಭಾ ಸದಸ್ಯ ಶಿವನಂಜು, ಮಹಿಳಾ ಮುಖಂಡರಾದ ಸೌಭಾಗ್ಯ, ಇಂದ್ರಮ್ಮ ಹಾಗೂ ಬಡಾವಣೆಯ ನಿವಾಸಿಗಳು ಉಪಸ್ಥಿತರಿದ್ದರು.